ಕಂಬಾಗಿ ಗ್ರಾಮಕ್ಕೆ ಸಂಬಂಧಪಟ್ಟತಕ್ಕಂಥ ಅರಣ್ಯ ಇಲಾಖೆಯ ಒಂದು ಬೇವಿನ ಮರದಲ್ಲಿ ಗೋವಿನ ಹಾಲಿನ ರುಚಿಯ ನೊರೆ ಬರ್ತಾ ಇದೆ.
ಏನೈತಿ ಇಲ್ಲಿ ಆಕಳ ಸುತ್ತ ಹಾಕುದು, ಮತ್ತ ಅದಕ್ಕೆ ಮೇ ತಿಕ್ಕುದು.
ಚಲೋ ನಡ್ದೈತ್ರಿ.
ಮಂದಿ 1000 2000 ಮಂದಿ ಬರ್ತೈತಿ.
ಮನುಷ್ಯನಿಗೆ ಅಥವಾ ಪ್ರಾಣಿಗಳಿಗೆ ಹೇಗೆ ಕಾಯಿಲೆ ಬರುತ್ತೋ ಹಾಗೆ ಪ್ರಕೃತಿಯ ಸಸ್ಯಗಳಿಗೂ ಕೂಡ ಕಾಯಿಲೆ ಬರುತ್ತೆ.
ಐತಿ. ನಮಸ್ಕಾರ ನಮ್ಮ ಹೆಮ್ಮೆಯ ಕನ್ನಡಿಗರಿಗೆಲ್ಲರಿಗೂ. ಇದು ನನ್ನ ಯೂಟ್ಯೂಬ್ ಚಾನೆಲ್ನ ಮೊಟ್ಟ ಮೊದಲನೇ ವಿಡಿಯೋ. ಇವತ್ತು ಒಂದು ವಿಚಿತ್ರ, ವಿಸ್ಮಯ, ಅದ್ಭುತ ಪವಾಡದ ಒಂದು ವಿಷಯ ತೊಗೊಂಬಂದಿನಿ. ಅದೇನಂತಂದ್ರೆ ವಿಜಯಪುರ ಜಿಲ್ಲೆಯ ನೂತನ ಬಬಲೇಶ್ವರ ತಾಲೂಕಿನ ಕಂಬಾಗಿ ಗ್ರಾಮಕ್ಕೆ ಸಂಬಂಧಪಟ್ಟತಕ್ಕಂಥ ಅರಣ್ಯ ಇಲಾಖೆಯ ಒಂದು ಬೇವಿನ ಮರದಲ್ಲಿ ಗೋವಿನ ಹಾಲಿನ ರುಚಿಯ ನೊರೆ ಬರ್ತಾ ಇದೆ.
ನನಗೆ
ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ತೋರಿಸ್ತೇನೆ, ಬನ್ನಿ.
ಭಂಡಾರ ಹಚ್ಚ. ಏನು ಕೇಳ್ರಿ.
ಇಲ್ಲಿ ಇರ್ತಕ್ಕಂಥ ಹಿರಿಯರು ಇವು ಬೇವಿನ ಮರದಲ್ಲಿ ಹಾಲು ಬರೋ ದಿನದಿಂದ ಇಲ್ಲಿಯವರೆಗೂ ಸತತವಾಗಿ ಇಲ್ಲಿ ನಿಂತು ಬರತಕ್ಕಂಥ ಭಕ್ತಾದಿಗಳು, ಈ ಬರ್ತಕ್ಕಂಥ ಜನರ ಎಲ್ಲಾ ವ್ಯವಸ್ಥೆಯನ್ನ ನೋಡ್ಕೊಳ್ತಾ ಇದ್ದಾರೆ. ಇಲ್ಲಿ ಆಗು ಹೋಗುಗಳನ್ನೆಲ್ಲ ನೋಡ್ಕೊಳ್ತಾ ಇದ್ದಾರೆ. ಇಲ್ಲಿ ಏನ್ ನಡೆದಿದೆ, ಹೇಗ್ ನೋಡಿದ್ರು, ಯಾರು ನೋಡಿದ್ರು, ಎಂದ್ ನೋಡಿದ್ರು, ಇದು ಏನಿದೆ ಅನ್ನೋದನ್ನ ಕೇಳೋಣ ಬರ್ರಿ. ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಸೆಟ್ಟಪ್ಪ ರೀ.
ನಿಮ್ಮ ಹೆಸರು ರೀ?
ಸಿದ್ದಾಪುರ ರೀ.
ನೀವು ಇದೇ ಊರನವ್ರ?
ಇದಾವ್ರಿ ನಾವು.
ನೀವು ರೀ?
ನಾವು ಶಿವನ್ ಸರ್ ರೀ.
ಸೇಗುಣ್ ಅವ್ರು. ಇದ ಬೇವಿನ ಮರದಲ್ಲಿ ಹಾಲು ಬರೋದಕ್ಕೆ ಚಾಲು ಆಗಿ ಎಷ್ಟು ದಿನ ಆಯ್ತ್ರಿ?
15 ದಿವಸ ಆತ್ರಿ.
15 ದಿನ.
ಹಿಂದಿ 15.
ಹ್ಞೂ, ಇಲ್ಲಿ ಹ್ಞೂ.
15 ದಿವಸ ಆಯ್ತು. ಮೊಟ್ಟ ಮೊದ್ಲಿಗೆ ಯಾರು ನೋಡಿದ್ರಿ ಅದನ್ನ?
ಮೊಟ್ಟ ಮೊದಲಿಗೆ ಒಂದು ಆಕಳ ಒಂದು ಹೋರಿಕಾರ ನೋಡೈತಿ.
ಹೋರಿಕರ. ಅವು ಯಾರಿಗೆ ಸಂಬಂಧಪಡುವಂತವ್ರಿ?
ಅವು ಕುರುಬರಿಗೆ ಸಂಬಂಧಪಟ್ಟಿದೆ.
ಕುರುಬರಿಗೆ ಸಂಬಂಧಪಡ.
ಕುರುಬರ ಪೈಕಿ.
ಅದಾದ ನಂತರ ಯಾರು ಬಂದ್ರಿ ಇಲ್ಲಿ ಹಂಗ?
ಈಗ ಅದ್ರ ಆ ನಂತರ
ಅವ್ರ ತಂದೆ
ದನ ಕಾಯಿ ಹುಡುಗರು ರೀ, ಸಣ್ಣ ಹುಡುಗರು ಇದ್ದು.
ಹಾ ರೀ. ಹಾ ರೀ.
ಅವಾಗ ಹುಡುಗರು ಇಲ್ಲಿ ಹಾಲು ಬರೋದು ನೋಡೋಣ ನಾವು ಎಲ್ಲರೂ ಗೊಳೆಯಾಗಿ ಏನೈತಿ ಇಲ್ಲಿ ಆಕಳ ಸುತ್ತ ಹಾಕೋದು, ಮತ್ತ ಅದಕ್ಕೆ ಮೇ ತಿಕ್ಕುದು, ಮತ್ತ ಇಲ್ಲಿ ನಿಂತ ಕೇಸಿಂದ ಒದರುದು, ಹಾಲು ಹಾಕೋದು ಮಾಡಾಕತ್ತಾನ.
ಹಾ. ಹ್ಮ್. ಹಾ.
ಒಂದು ಬುಧವಾರ ದಿವಸ ಮಾಡಿದ್ವು. ಬುಧವಾರ ದಿವಸ ನಾವು ಏನು ವಿಚಾರ ಮಾಡಲಿಲ್ಲ. ಮತ್ತು ಗುರುವಾರ ದಿವಸ ಬಂದು 4 ಗಂಟೆಗೆ ಮತ್ತು ಬಂದು ಆಕಳ ಅಲ್ಲಿ ಒಂದು ಹೋರಿಕರ ಒಂದು ಆಕಳ ಬಂದು ಮತ್ತು ಸುತ್ತ ಹಾಕುದು, ಮತ್ತು ಮೇ ತಿಕ್ಕುದು,
ಆಕಳ ಬಿಟ್ಟು ಸುತ್ತ ಹಾಕಾಕೈತಿ.
ಹಾ.
ಹೊಡ್ಕೊಳಕ್ ಹೋದ್ರೆ ಇರಿಲಾಕ್ ಬರೋದು.
ಹಾಲು ಹಾಕ್ ಬರುದು, ಮತ್ತು ಹಾಲು ಹಾಕುದು, ಮತ್ತು ಒದರುದು, ಮತ್ತು ಕಾಲು ಕೆದರುದು, ಹಂಗೆ ಮಾಡಾಕತ್ತಿದ್ವು.
ಹಾ. ಹಾ.
ಇಲ್ಲಿ ಏನಾರು ಇರ್ಬೇಕಲ್ಲ ಅಂತೇಳಿ ನಾವು ಏನು ಮಾಡಿದ್ವಿ, ಬಂದು ನೋಡಕ್ಕಾಗಿ ಒಟ್ಟು ಕಂಟಿತ್ತು, ಹಾಲು ಅಂಕ ಹರಿಲಾಯ್ತಿದ್ವು.
ಹಾ.
ಅವಾಗ ಆಕಳ ನಾವು ಒಂದು ಕಲ್ಲು ಇಟ್ಟು ಕೇಸಿಂದ ಭಂಡಾರ ಹಚ್ಚಿ ಪೂಜೆ ಮಾಡಿ ಇದು ಮಾಡೋಣ, ಆಕಳು ತಾವು ಅದು.
ಹ್ಮ್.
ಅಲ್ಲಿದ ಮ್ಯಾಗ ಅದೇ ದಿವಸ ಗುರುವಾರ ದಿವಸ ರಾತ್ರಿ 10 ಗಂಟೆಗೆ ನಾವು ಕುರುಬರ್ ಬಗ್ಗಿರ್, ನಾವು ಇಲ್ಲೇ ತೋಟದವು ಫಾರೆಸ್ಟ್ ಕಡೆ.
ಹಾ. ಹಾ.
ಅಲ್ಲಿ ರಾತ್ರಿ 10 ಗಂಟೆಗೆ, ಗುರುವಾರ ದಿವಸ ರಾತ್ರಿ 10 ಗಂಟೆಗೆ ಬಾಣ ಕಾಯಿ ಬಾಣ ತೊಗೊಂಡ ಒಟ್ಟರು ಎಲ್ಲ ಹೆಣ್ಮಕ್ಳು ಎಲ್ಲರೂ ಬಂದ್ವಿ ನಾವು.
ಹ್ಮ್.
ಆ ಮೂಲೆ ದಾರಿ ಇತ್ತು. ಅಲ್ಲಿದ ಬರಾಕತ್ತಿದೀವ್ರಿ. ಬರಾಕತ್ತಾನ ಹೆಣ್ಮಕ್ಳು ಮುಂದೆ ಬಾಣ ಕಾಯಿ ಬಾಣ ತೊಗೊಂಡು ಮುಂದೆ ಹೊಂಟೇಳು, ಬ್ಯಾಟಿ ಇಟ್ಕೊಂಡು ಅಲ್ಲೇ ಮಗ್ಳು ಹುತ್ತೈತಿ.
ಹಾ.
ಹುತ್ತಿನ ಮ್ಯಾಗ ಸರ್ಪ ಒಂದು ಮೊಳ ಎದ್ದದ ಕರೆ ರೀ.
ಸರ್ಪ ನಾಗರಾವ್ ಐತಿ
ನಾಗರಹಾವು.
ಅಲ್ಲಿ ಅದು ಸಪ್ಳ ಮಾಡೋಣ ಆವಾಜ್ಕಾಯಿ ಹೆಣ್ಮಕ್ಳು ಬ್ಯಾಟಿ ಇಟ್ಕೊಂಡು ಹಾವು ಹತ್ತು ಹಾವು ಅಂದ್ ಕಿಶನ್ ಕಡೆ ಜಿಗದ ಇದು ಆದ್ರು ಜಿಗದ ಓಡಿ ಹೋಗೋಣ ಎಲ್ಲಿ ಹಾವು ಹತ್ತು ನೋಡಕ್ಕಾಗಿ ಪ್ರೊಜೆಕ್ಷನ್ ನೋಡಿವ್ರಿ ನಾವು.
ಹಾ ಹಾ
ಲಾಟ್ ಹಾವು ಐತಿ, ನಾಗರ ಹೇಳಿ ಎಡಿ ತಕೊಂಡು ನಿಂತು ಬಿಟ್ಟಿತ್ತು.
ಇಲ್ಲಿ
ಇನ್ನೂ ಆದ್ರೂ ನಮಗೆ ಅದನ್ನ ನೋಡಿದ್ರೆ ಅದನ್ನ ಆಟ ಭಯ ಬರ್ತೈತಿ ನಮಗೆ.
ಭಯ.
ಅದನ್ನ ಬರೀ ನೋಡಿದ್ರೆ
ಭಯ. ಹಾ
ಮತ್ತೆ ಈ ಗಿಡ ಸುತ್ತಲ ಏನೈತಿ ಮುಂಜಾನೆ ಎದ್ರ ಚಾಕ್ ಬಿದ್ದಿತ್ತು,
ಅದನ್ನ ನೆನಪು. ಮರುದಿವ್ಸ ಹರಿವತ್ಲೆ ಶುಕ್ರವಾರ ದಿವಸ ಮತ್ತೆ ಪೂಜೆ ಮಾಡಕ್ ಬನ್ನಿಲ್ಲಿ ಬರೋಟಿಗೆ ಇದೆಲ್ಲ ತಂತಿ ಬೇಲಿ ಹಾಕಿದ್ದಿಲ್ಲ.
ಹಾ ಹಾ
ಜನ ಬಂದು ಎಲ್ಲ ಅಡ್ಡಾಡಿ ಒಟ್ಟು ಎಲ್ಲ ಧೂಳ ಎದ್ದಿತ್ತು,
ಧೂಳು ಐತೆ,
ಹಾ ಹಾ
ಮಣ್ಣಾಗಿತ್ತು. ಆ ಮಣ್ಣಿನ ಒಳಗೆ ಸುತ್ತಿರ್ಕೊಂಡ ಹಾವು
ಚಾಕ್ ಬಿದ್ದಿತ್ತು, ಚಾಕ್
ಅಡ್ಡಾಡಿ.
ಚಾಕ್ ಬಿದ್ದದ್ ನೋಡೀನ್ರಿ
ಬಿದ್ದಿತ್ತು,
ಹಾ
ನಾನು. ಫಸ್ಟಿಗೆ ಇಲ್ಲಿ ಪೂಜೆ ಮಾಡಕ್ ಬಂದಾಗ ನೋಡೀನ್ರಿ. 2 ದಿವಸ ಅದತ್ ನೋಡಿವ್ರಿ.
2 ದಿವ್ಸ. ಆ ಹಾಲಿಂದೇನೋ ಆಕಳ ಹಾಲಿನ ಗತಿ ಐತೆ ಅಂತ ಹೇಳ್ತಾರ, ಅದ್ರ ಬಗ್ಗೆ ಆ ರುಚಿ ನೋಡಿರಿ?
ಹಾಂ ಹ್ಞೂ, ಆಕಳ ಹಾಲಿನ ಐತೆ ರೀ, ಅಗದಿ. ಹಾಂ, ರುಚಿ ಐತ್ರಿ.
ಹಾ
ರುಚಿ ಐತಿ.
ಹ್ಞೂ, ಅಗದಿ.
ಹಾ ಹಾ
ಅದೇನು ಕೈ ಇಲ್ಲ, ರುಚಿ ಐತಿ.
ಹ್ಞೂ ಹ್ಞೂ ಹ್ಞೂ
ಪೈಲ ದಿನ ನೋಡಿದ್ರ ಏನೈತಿ ಗಿಂಪದ ಹಾಲ್ಗತ್ಲೆ ಕಂಡವು.
ಹಾ
ಆಮೇಲೆ ಏನೈತಿ ಎಲ್ಲಾರು ಜನರು ನೆಕ್ ನೆಕ್ ನೋಡತನ ಹಾಲಿನಗತ್ಲೆ ಬರಾಕತನ ಎಲ್ಲಾರು ಜನರಿಗೆ ಇದು ದೇವಿ ಸತ್ಯ ಅದ್ದಿ ಐತೆ ಅಂತ ಹೇಳಿ ತಿಳ್ಕೊಂಡ
ಹ್ಞೂ
ಹಾ
ಎಲ್ಲ ನಾಡಾಗಿನ ಜನ ಎಲ್ಲ ಬಂದ್ ಕಿಸ್ನ ಭೇಟಿ ಕೊಡಾಕ ಬರ್ತಾರ.
ಬರ್ತ
ಹಾ ಮತ್ತೆ
ಅವ್ರು ಅನ್ಕೊಂಡದ್ದು ಎಲ್ಲ ಕೆಲಸಗಳು ಆಗ್ಲಕತ್ತಾವ ಈಗ
ಆಗ್ಲಕತ್ತಾವ.
ಇವತ್ತು ಬಂದವ ಮರಿ ಮತ್ತೆ ಬರತಾನ್ರಿ.
ಹಾ
ಅವ್ನು ಬೇಡ್ಕೊಂಡು ಹೋಗಿರ್ತಾನ, ಮತ್ತೆ ಮರಿ ಬರತಾನು.
ಅಂದ್ರೆ ಇದ್ರೊಳಗೆ ಏನೋ ಒಂದು ದೇವಿಯ ಶಕ್ತಿ ಐತೆ ಅಂತ ನಮ್ಗೆ.
ಶಕ್ತಿ ಐತಿ ಹೇಳಿ ಅವ್ನು ಅಂಬಿ ಒಟ್ಟಾರಿ. ಹ್ಞೂ ರೀ, ನಾವೇನ ಹಿಂಗೆ ಇದ್ರವ್ರಲ್ಲ,
ಮಾಡಿ ಇಟ್ಟದ್ದಲ್ಲ ಏನಲ್ಲ.
ಹ್ಮ್
ನಾವೇನಾರು ಶಾಲೆ ಕಲ್ತವ್ರಲ್ಲ, ಶಾನ್ಯಾರು ಅಲ್ಲ. ಒಂದು ಮೂಢ ನಂಬಿಕೆ ಒಳಗೆ ನಂಬಿವು, ನಂಬಿ ಹಿಂಗೆ ಮಾಡ್ಕೋತ ಹೊಂಟಿವ್ರಿ ನಾವು ಸೇವಾ.
ಈ ದಿನನಿತ್ಯ ಭಾಳ ಜನ ಬರ್ತಾರೆ ಇಲ್ಲಿ. ಎಷ್ಟು ಜನ ಬರ್ತಾರೆ ನಿಮ್ಮ ಅಂದಾಜು ಪ್ರಕಾರ?
1,000 ಜನ ಬರ್ತಾರೆ.
ಒಂದ್ ದಿವ್ಸಕ್ಕ 1000ಕ್ಕಿಂತ ಹೆಚ್ಚಿಗೆ ಬರ್ತಾರೆ.
ಅವ ನಿವ್ಸಕ್ಕೆ ಅಟ್ ಹಾಲು ಹೋಗ್ತಾರೆ. 1000ಕ್ಕಿಂತ ಹೆಚ್ಚು ಬರ್ತಾರೆ ರೀ ಕರೆ.
ಹಾ
ನಾವು 1,000 ಹಿಡಿದ್ವಿ, 1,000ಕ್ಕಿಂತ ಹೆಚ್ಚು ಬರತ್ತಾರ.
ಹಾ ಅವ್ರಿಗೆಲ್ಲರಿಗೆ ಅಂಬಲಿ ಪ್ರಸಾದವನ್ನ ಮಾಡಿಸ್ತೀರಿ?
ನಾ 5 ಬೊಗಾಣಿ ಹೋಗತ್ ನೋಡಿ ಆಮೇಲೆ 5 ಬೊಗಾಣಿ ಅದನ್ನ ಲೆಕ್ಕಲ್ರಿ.
5. ಹಾ
ಮತ್ತೆ 4-5 ಬೊಗಾಣಿ ಸರಳ ಹೋಗತ್ತೆ.
ಹ್ಮ್ ಇದು ಯಾವ ದೇವ್ರಂತ ಏನಾರ ನಿಮ್ಗೆ ಗೊತ್ತಾಗೈತಿ?
ಇನ್ನೂ ಯಾರಿಗೂ ಕನ್ಫರ್ಮ್ ಆಗಿಲ್ರಿ,
ನಾಳೆ ಅಮಾಸೆ ದಿವಸ ಅಂತಿ ಅದನ್ನು ಪೂರ್ತಿ ಎಲ್ಲ ಡಿಕ್ಲೇರ್ ಮಾಡಬೇಕು
ಡಿಕ್ಲೇರ್ ಆಗ್ಬೇಕು ರೇಟ್.
ಹಾ
ಅಂತೇಳಿ ಹಿಂಗೆ ಕಮಿಟಿಯವ್ರು ಎಲ್ಲರೂ ಮೂರು ಊರು ಜನಕ್ಕೆ ಸಂಬಂಧ, ಊರೂರಿಗೆ ಸಂಬಂಧಪಟ್ಟಿದ್ರು ಇದು.
ಯಾವ್ಯಾವ ಊರ್ರಿ?
ಸಂಗಾಪುರ, ಕಂಬಗಿ, ಶೇಗುಣಸಿ
ಹ್ಞೂ
ಹಾ
ಮೂರು ಊರು ನಡುವೆ ಸಂಬಂಧಪಟ್ಟದ್ದು.
ಹ್ಞೂ
ಹಾ
ಇವ್ರು ಎಲ್ಲಾರು ಕೂಡ್ಕೊಂಡು ಏನೈತಿ ಅವತ್ತು ಅಮಾಸೆ ದಿವಸ ಆ ದೇವಿ 11 ದೇವ್ರ ಹೆಸರು ಬರೆದು ಚೀಟಿ ಒಳಗದ ಇಟ್ಟ
ಹ್ಞೂ
ಹಾ
ಸಣ್ಣ ಒಂದು ಶಿಶುನ ಕೈಯಾಗ ತೆಗಿಸ್ಬೇಕಂತೇಳಿ ಎಲ್ಲಾರ್ದು ಆಸೆ. ಎಲ್ಲಾರು ಬರೋರು, ಎಲ್ಲಾರು ಮೈ ತುಂಬಿ ಎಲ್ಲಾರು ಒಂದೊಂದು ವರ ಹೇಳೋರು.
ಎಲ್ಲರೂ ಒಂದೊಂದು ಹೇಳತ್ತಾರ್ರಿ.
ಇಲ್ಲಿ ಬಂದಂತವ್ರು ಹೇಳಿ ಹೊಂಟಾರ್ರಿ ಈಗ.
ಅದಕ್ಕೆ ಹೇಳಿ ಹೊಂಟಾರ.
ಹ್ಞೂ, ಹೇಳುವ ಮೇ ತುಂಬಿ ಹೇಳಿ ಹೋಗಾಟಾರಿ.
ಹಾ
ಆದ್ರೆ ನಾವು ಕವಿ ಆಗಿಲ್ಲ.
ಹಾ ಯಾವ್ಯಾವ ದೇವ್ರ ಹೆಸರು ಹೇಳ್ಯಾರ ಇಲ್ಲಿ
ದತ್ತರಿಗೆ ಬಾಗಮ್ಮ ಹೇಳಾರಿ,
ಬಾದಾಮಿ ತಾಯಿ ಅಂದಾರು, ಮಹಾಲಕ್ಷ್ಮಿ ಅಂದಾರು,
ಹಾ
ಚಿಂಚಲಿ ಮಾಯ ಒಂದಾರು, ಮತ್ತು ಇಲ್ಲಿ ಕಾತ್ರಾಳ ಲಕ್ಷ್ಮ ಒಂದಾರು,
ಮಾಯ ಅಂದಾರು,
ಹಾ
ಭುವನೇಶ್ವರಿ ಅಂದಾರು.
ಹಿಂಗೆಲ್ಲ
ಭುವನೇಶ್ವರ.
ಹ್ಞೂ,
ಆದ್ರೆ ಇನ್ನೂ ಯಾವುದೇ ದೇವ್ರ ಹೆಸರು ನೀವು ತೀರ್ಮಾನ ಮಾಡಿಲ್ಲ?
ಯಾವುದು ಕನ್ಫರ್ಮ್ ಆಗಿಲ್ರಿ.
ತೀರ್ಮಾನ ಮಾಡಿಲ್ಲ.
ಹ್ಞೂ ಹ್ಞೂ ರೀ.
ತೀರ್ಮಾನ ಮಾಡಿಲ್ಲ.
ಅವ್ರು ಚಂದ್ರವಾಯಿ ಅಂದಾರಿ.
ಹಾಂ,
ಹಾ
ಇದೇ ಇವ ಇದೇ ಒಬ್ಬ ಮೇ ತುಂಬಿಟ್ಟು ಚಂದ್ರವಾಯಿ ಅಂದಾರು.
ಚಂದ್ರವಾಯು ತಂದಾರು.
ಹ್ಞೂ ಹ್ಞೂ
ನಾವು ಕಾಮಧೇನು ಕಲ್ಪವೃಕ್ಷ ಭೂತ ಭುವನೇಶ್ವರಿ ಅಂತ ನಾವು ಅತ್ತ ಮಾಡ್ಕೊಂಡೇವ್ರಿ.
ಹ್ಞೂ
ಆದ್ರೆ ಇನ್ನು ಮುಂದೆ ಏನೈತಿಲ್ಲ, ಅಮಾವಾಸ್ಯೆ ದಿವಸ ಡಿಕ್ಲೇರ್.
ಹ್ಞೂ
ಹಾ
ಹ್ಞೂ
ಸ್ವಾಮಿಗಳು ಬಂದ ಹೆಸರು ನಾಮಕರಣ ಮಾಡೋರ್ದಾರ.
ಹಾ
ಹ್ಞೂ ಮಾಡ್ರಿ ನಂಬ್ಯಾಡ್ರಿ.
ಹಾ, ಯಾವ ಸ್ವಾಮಿಗಳು ರೀ?
ಮರಿ ಬಿಡ್ಡವ್ರಿ.
ಮರಿಗುದ್ದಿ ಅಪ್ಪಗಳ್ರಿ. ಹಾ, ಇದು ದಿನ ಹಾಲು ಬರ್ತೈತ್ರಿ ಇನ್ನ?
ದಿನ ಬರ್ತೈತಿ.
ಕಂಟಿನ್ಯೂ ಇಟ್ಟು ಬರ್ರಿ,
ಜನ ಹೆಚ್ಚ ಹೆಂಗ್ ಬರಾಕತ್ತೈತ್ರಿ ಆ
ಹಾ
ಆಟೋ ಹೆಚ್ಚಿಗೆ ಬರ್ರಿ.
ನಮೂನಿ ಹೆಚ್ಚಿಗೆ ಬರ್ತೈತ್ರಿ ಅದು.
ಹಾ
ಜನ ಬರೋದು ಕಮ್ಮಿ ಆತಂದ್ರ ಸ್ವಲ್ಪ ನಿಧಾನ ಬರ್ತೈತಿ.
ಹ್ಞೂ
ಹಾ
ಜನ ಬರೋದು ಹೆಚ್ಚ ಆತಂದ್ರ ಹೆಚ್ಚು ಜಾಸ್ತಿ ಆಕತಿ.
ಯಾಟ್ ಬರ್ರಿ.
ದಿವ್ಸಕ್ 3-4 ಗ್ಲಾಸ್ ತುಂಬ್ತಾವ್ರಿ.
ಜಾಸ್ತಿ. ಹ್ಮ್ ಅಲ್ಲಿ ಹಾಕಿರ್ತಕ್ಕಂಥ ಗ್ಲಾಸ್ 4 ಗ್ಲಾಸ್ ತುಂಬ್ತಾವ್ರಿ.
ಹ್ಞೂ ಹ್ಞೂ
ತುಂಬ್ತಾವ್ರ.
ಹಾ, ಮತ್ತ ಅಲ್ಲಿ ಮ್ಯಾಲೆಲ್ಲೋ ಬರ್ತಾವ ಅಂತ ಕೇಳಿದ್ವಿ ನಾವು.
ಮೊದಲ ಬರ್ತಿದ್ರು ಮ್ಯಾಗ ಜನ ಮುಟ್ಟಿ ಮುಟ್ಟಿ ನೆಕ್ ನೆಕ್ ನೋಡಾಕತ್ರಿ, ಎಲ್ಲಿ ಬೇಕಾದ ತೋರ್ಲಾಕತ್ತಿದ್ವು.
ಹಾ,
ಹಿಂಗಾಗಿ ಮ್ಯಾಗಿಂದು ಕಡಿಮೆ ಆತು. ಈಗ ಮತ್ತೆ ಇಲ್ಲಿ ಮ್ಯಾಗ ಅಲ್ಲಿಂದ ಈಗ ಅಲ್ಲಿ ಮರ ಹೋಗತೈತಿ ನೋಡ್ರಿ ಇವಾಗ.
ಇಲ್ಲಿ ಬರತೈತ್ರಿ. ಖಾಲಿ ಮ್ಯಾಗ ಮಾತು ಬರ್ತೈತಿ ನೋಡ್ರಿ, ಮ್ಯಾಗ ಅಲ್ಲಿ ಮ್ಯಾಗ ಬರ್ತೈತ್ರಿ ಮತ್ತೆ.
ಅಲ್ಲಿ ಮ್ಯಾಗ ಈಗ
ಈಗ ಒಟ್ಟೆ 2 ತಾಸದಲ್ಲಿ ಬರ್ತೈತ್ರಿ.
ಹ್ಞೂ ರೀ.
ಯಾವ ತದಲ್ ಬರ್ತದ
ಈಗ 2-3 ದಿವಸ ಆತ್ರಿ ಅಲ್ಲಿ ಬರ್ತೈತ್ರಿ ಮ್ಯಾಗ.
ಹಾ
ಮೊದಲು ಇದು ಯಾಕ ಬರ್ತೈತ್ರಿ, ಅಲ್ಲಿ ಟಿಸಲ್ನ್ಯಾಗ ಬರ್ತೈತ್ರಿ.
ಹಾ
ಟಿಸಲ್ನ್ಯಾಗ ಕಟ್ ಆಗೈತಿ, ಅಲ್ಲಿ ಇಲ್ಲಿ ಬರತೈತ್ರಿ. ಇದನ್ಕರ ಕಾಯಂ ಇದ್ದದ್ ಇದ್ದಂಗ ಐತ್ರಿ.
ಕಾಯಂ ಐತ್ರಿ ಅದ ಇದ್ದದ್ದ
ಆದ್ಮೇಲೆ ಕೇಳ್ತಾ ಇದ್ದೀರಾ, ಇವ್ರು ಹೇಳ್ತಿರ್ತಕ್ಕಂಥ ಪ್ರಕಾರ ಮೊದಲನೇ ಮೇಲ್ಗಡೆ ಮಗು ಇಲ್ಲಿ ಕೆಳಗಡೆ ಬರ್ತಾ ಇತ್ತಂತೆ. ಈಗ 4-5 ದಿನಗಳಿಂದ ಈ ಮಧ್ಯದಲ್ಲಿ ಪ್ರಾರಂಭವಾಗಿದ್ದು ಇನ್ನು ನಿರಂತರವಾಗಿ 15 ದಿನಗಳ ಕಳೆದ್ರು ಸಹಿತ ಇನ್ನೂ ನಿರಂತರವಾಗಿ ಅದು ನೊರೆ ರೂಪದ ಹಾಲು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ದಿನಕ್ಕೆ 2 ಗ್ಲಾಸ್ ಅಂತಂದ್ರೆ
4 ಗಿಲಾಸ್
ಅದನ್ನ ಇದು ಮಾಡೀವ್ರಿ, ಅದು ತುಂಬಿಟ್ಟಿವ್ರಿ ಅಲ್ಲಿ ನೀರಾಗ ಬಾಟ್ಲ್ಯಾಗ.
ಒಂದು ಬಾಟ್ಲಿ ಒಳಗ.
ಆ ಹಾಲನ್ನ ಶೇಖರಿಸಿಟ್ಟಿದ್ದಾರೆ.
ಹಾಂ
ದಿನಕ್ಕೆ 3 ರಿಂದ 4 ಗ್ಲಾಸ್ ಅಂತೂ ತುಂಬ್ತಾವ ಮ್ಯಾಕ್ಸಿಮಮ್ ಅಂತ ಹೇಳಕತ್ತಾರ.
ಹಾಂ ಹ್ಞೂ ಹ್ಞೂ ಅವ್ರಿಗೆ ಹಾಂ ರೀ,
ಹಾ, ಯಾರು ಬಂದು ನಾವು ಏನೋ ಬೇಕು ನಮಗಂತಂದ್ರು ಅವ್ರಿಗೆ ಕೊಟ್ಟಾರಂತ.
ಅವ್ರಿಗೆ ಕೊಟ್ಟ ಕೊಟ್ಟ.
ಇಲ್ಲಿ ಅನೇಕ ಜನ ಬಂದು ಅನೇಕ ರೀತಿ ದೇವರ ಒಂದು ಮೈಯಲ್ಲಿ ಬಂದಂತ ಹೇಳ್ತಾರಲ್ಲ, ಆ ರೀತಿ ಬಂದು ಅನೇಕ ಜನ ಬಂದು ಅನೇಕ ರೀತಿಯಾದಂಥ ಹೆಸರುಗಳನ್ನು ಹೇಳಕತ್ತಾರಂತ.
ಹ್ಞೂ ಹ್ಞೂ.
ಆದ್ರೂ ಇನ್ನೂ ಯಾವುದೇ ಹೆಸರನ್ನ ತೀರ್ಮಾನ ಮಾಡಿಲ್ಲ, ಅಂತಿಮಗೊಳಿಸಿಲ್ಲ. ಇನ್ನು ಮರಿಗುದ್ದಿ ಅಪ್ಪುಗಳು ಅಮಾವಾಸ್ಯೆ ದಿನ ಬಂದು ನಾಮಕರಣ ಮಾಡೋರದಾರಂತ. ಅದು ಚೀಟಿಯ 11 ದೇವರ ಚೀಟಿ ಹೆಸರನ್ನು ಬರೆದಿಟ್ಟು ಚೀಟಿಯಲ್ಲಿ ಒಂದು ಸಣ್ಣ ಮಗುವಿನ ಕೈಯಿಂದ ಆ ಚೀಟಿಯನ್ನು ಆಯ್ಕೆ ಮಾಡಿ ದೇವರ ನಾಮಕರಣ ಮಾಡೋರಿದೀವಿ ಅಂತ ಇಲ್ಲಿ ಹಿರಿಯರು ಹೇಳಕತ್ತಾರ.
ಅಂದೇ ನಡ್ದೈತಿ ಕಂಟಿನ್ಯೂಸ್ 11 ದಿವಸ ಇದು ಚಾಲ್ತಿನ. ಅಮಾಸ್ ತಕ ಐತ್ರಲ್ಲ ರೀ ಹೆಸರು, ಅಮಾಸ್ ತಕ ಹೆಸರು ಹೇಳಂಗಿಲ್ಲ ನಾವು. ಅಮಾಸ್ ದಿವಸ ಐತ್ಲ ರೀ, ಈಗ ಎಲ್ಲಾರ ಮೇಯಾಗ ಐತ್ರಲ್ಲ, ಒಮ್ಮೆ ಬಾಗಾಮಾಯಿ ಬರ್ತಾಳ, ಒಮ್ಮೆ ದುರ್ಗಾಯಿ ಬರ್ತಾಳ, ದ್ಯಾಮವ್ವ ಬರ್ತಾಳ, ಲಕ್ಷ್ಮವ್ವ ಬರ್ತಾಳ, ಎಲ್ಲೋ ಬರ್ತಾಳ, ಹಿರುಡ್ದಾಗ ಬರ್ತಾಳ. ಅಮಾಸಿ ದಿವಸ ಐತ್ಲ 7 ಮಂದಿ ಬರ್ತಾರೋ, ಒಂದ್ ಹೆಸರು ಹೇಳ್ಕಿಶಂದ ಐತ್ರಲ್ಲ ಉಡಿ ತುಂಬ್ಕೊತಾರ್ರಿ. ದಸರಾ ದಿವಸ ಜಾತ್ರೆ ಮಾಡ್ಕೋತಾರೋ ಏನ ಅದ್ರ ಅಂದ ಜಾತ್ರೆ ಮಾಡಂದ್ರ ಅಂದ.
ಕಾಯಿ ಹೆಂಗ್ ಒಂದ್ರಿ?
ಕಾಯಿ 20 ರೂಪಾಯಿ, 15 ರೂಪಾಯಿ ರೀ.
ಅವು 15 ರೂಪಾಯಿ 20 ರೂಪಾಯಿ ರೀ.
ಹ್ಞೂ
ಇಲ್ಲಿ ಕಾಯಿ ಮಾರಕ್ ಬರಾಕತ್ತ ಎಷ್ಟು ದಿವಸ ಆಯ್ತ್ರಿ ನೀವು?
ಒಂದು 15 ದಿನ ಆತು ರೀ.
15 ದಿವಸ ಆಯ್ತ್ರಿ.
ಹ್ಞೂ ದಿನ ಒಂದು 50, 60, 100 ಮಾರ್ತಾವ್ರಿ.
ದಿನ ಎಷ್ಟು ವ್ಯಾಪಾರ ಆಕೈತ್ರಿ? ದಿನ 60 50 ಕಾಯಿ ಮಾರ್ತಾವ್ರಿ.
ಹ್ಞೂ 100 ಮಾರ್ತಾವ.
ಹಾ, ವ್ಯಾಪಾರ ಚಲೋ ನಡ್ದೈತ್ರಿ.
ಹಾಂ, ಮಂದಿ 1000 2000 ಮಂದಿ ಬರ್ತೈತಿ.
ಹಾ, ದಿನಕ್ಕೆ 1000 2000 ಮಂದಿ ಬರ್ತೈತ್ರಿ.
ಒಂದೊಂದು ಒಂದೊಂದು ಒಯ್ತಾರೆ. ಹ್ಞೂ, ಮಂದಿ ಬರ್ತೈತೆ ರೀ.
ಹಾ, ಬೇರೆ ಬೇರೆ ಕಡೆಯಿಂದ ಬರ್ತಾರ್ರಿ.
ಹಾಂ, ಬೇರೆ ಬೇರೆ ಊರವ್ರು ಬರ್ತಾರೆ, ದೂರಿನ ಮಂದಿ ಬರ್ತಾರೆ.
ಹ್ಞೂ, ನಿಮ್ಮೂರು ಯಾವ್ರಿ?
ನಮ್ಮೂರು ಚಿಕ್ಕಲಿಕ್ಕೆ.
ಚಿಕ್ಕಲಿಕ್ಕೆ ಅವ್ರಿ.
ಹ್ಞೂ ಹ್ಞೂ ದಿನ ಬರೋದು ಹೋಗೋದು ಮಾಡಿ ಬಸ್ಸಿಗೆ ಬರ್ತೀವಿ.
ಇಲ್ಲಿ ವ್ಯಾಪಾರ ಸಂಬಂಧ ಬರ್ತೀರಿ? ದಿನ ಬರೋದು ಹೋಗೋದು ಮಾಡ್ತೀರಿ? ಬಸ್ಸಿಗೆ ಬರ್ತೀರಿ? ಬಸ್ಸಿಗೆ ಬರ್ತೀರಿ.
ಹ್ಞೂ, ಚಲೋ ಐತ್ರಿ.
ಅಂತೂ ವ್ಯಾಪಾರ ಚಲೋ ಐತ್ರಿ. ಹ್ಞೂ,
ಆಯಿ ಪುಣ್ಯದಿಂದ ಏನು ಪರಮಾತ್ಮನಿಂದ ಚಲೋ ಐತಿ.
ಇಲ್ಲಿ ಬೇವಿನ ಗಿಡದಾಗ ಹಾಲು ಬರಾಕತ್ತದ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ರಿ?
ಅದು ಬಂದದ್ದು ಕಂಡೀಷನ್ ಐತೆ ತಮ್ಮ.
ಹಾ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ? ಇದು ದೇವ್ರ ಅಂತೀರೋ ಅಥವಾ ಏನೋ ದೇವ್ರ ರೀ?
ದೇವ್ರ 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 ರೀ.
ಹಾ,
ದೇವ್ರ ಆಟ ಈಗ ತಳಗಟ್ಟ ಬರ್ತಿದ್ವು, ಈಗ ಮತ್ತ್ ಮ್ಯಾಲಿಂದ ಬರತ್ತಾವ. ಒಂದ್ ದಿನಕ್ಕೆ ಎರಡ್ ಮೂರ್ ಸಲ ಹಾಲು ಒಂದೊಂದ್ ಕಪ್ ಬದಲಾಸ್ಲತ್ತಾರ. ಮೂರ್ ಸಲ ಮೂರ್ ಕಪ್ ಹಾಲ್, ನಾಲ್ಕ್ ಸಲ ನಾಲ್ಕ್ ಕಪ್ ಹಾಲ್. ಆಕಳ ಐದ್ ಸುತ್ತ ಹಾಕ್ತೈತಿ ಅತ್ರಿ. ಎಲ್ಲಾ ತರ ಚಲೋ ಐತ್ರಿ ಇಲ್ಲಿ ಭಗವಂತನ ನೆನದಾನ.
ದಿನ ಹಾಲು ಬರಾಕತ್ ದಿನದಿಂದ ಇಲ್ಲಿವರೆಗೂ ನೀವು ಬರತ್ತೀರಿ.
ಬರತ್ತೀವ್ರಿ. ಬರಾತ್ತೀವ್ರಿ. ಏನ್ ಹೇಳಿದ್ರು ಹಿಂಗತ್ತೇಳಿ ಅವಾಗಿಂತ್ರ ಬರಾತ್ತೀವಿ.
ಇಲ್ಲಿ ಜನ ಹಂಗ ಬಾಳ ದೂರಿಂದ ದೂರಿಂದ ಬರ್ತಾರ, ಆಜು ಬಾಜು
ಕೊಂಕಣ ದೇಶದವ್ರು ಬಂದಿದ್ರ ನೋಡ್ರಿ, ಮಹಾರಾಷ್ಟ್ರದಿಂದ ಬಂದಿದ್ರಿ.
ಮಹಾರಾಷ್ಟ್ರದಿಂದನೂ ಬಂದಾರ್ರಿ.
ಹ್ಞೂನ್ರಿ. ಭಗವಂತ ಚಲೋ ಮಾಡತಾನ್ರಿ.
ದಿನಾ 1000 ಜನರ ಮ್ಯಾಗ ಬರ್ತಾರಂತ.
ಹೆಚ್ಚ ಬರ್ತಾರ.
1000ಕ್ಕಿಂತ ಹೆಚ್ಚು ಬರ್ತಾರ.
ಹೆಚ್ಚ ಬರ್ತಾರ. ಮೋಟ್ರುಗಳು ತರ್ಬಾಕ್ ಜಾಗ ಇದ್ದಿದ್ದಿಲ್ರಿ.
ಆತ್ಮೀಯರೇ, ಇಲ್ಲಿ ಬೇವಿನ ಮರದಲ್ಲಿ ಹಾಲು ಬರ್ತಕ್ಕಂಥ ವಿಷಯವನ್ನ ಈಗ ನಾವು ಹೇಳ್ತಾ ಇದೀವಿ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ದಿನ ತೆಂಗಿನಕಾಯಿ, ಕರ್ಪೂರ, ಊದಿನ ಕಡ್ಡಿಯನ್ನು ಮಾರೋದಕ್ಕೆ ಚಿಕ್ಕಲಿ ಗ್ರಾಮದಿಂದ ಇಲ್ಲಿವರೆಗೂ ಬಂದು ದಿನನಿತ್ಯ ವ್ಯಾಪಾರವನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ಹೆಸರೇನು ಅಂದ್ರಲ್ಲಮ್ಮ?
ಸಾಯವಾಯಿ.
ಸಾಯವಾಯಿ ಅಂತ. ಅಲ್ಲಿಂದ ಬಂದು ದಿನನಿತ್ಯ ಬಂದು ವ್ಯಾಪಾರವನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಮಹಾರಾಷ್ಟ್ರ ಮತ್ತು ನಮ್ಮ ನೆರೆ ರಾಜ್ಯಗಳಿಂದ ಸಹಿತ ಜನ ಬರ್ತಾ ಇದ್ದಾರೆ, ನೆರೆ ಗ್ರಾಮಗಳಿಂದ ಅಷ್ಟೇ ಅಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ದಿನಕ್ಕೆ 1000ಕ್ಕಿಂತ ಹೆಚ್ಚು ಜನ ಇಲ್ಲಿ ಬಂದು ಹೋಗ್ತಾರಂತ. ಇವ್ರ ಅಭಿಪ್ರಾಯದ ಪ್ರಕಾರನು ಇಲ್ಲಿ ಬೇವಿನ ಮರದಲ್ಲಿ ಹಾಲು ಬರ್ತಕ್ಕಂತ ಒಂದು ವಿಷಯ ಏನಂತಂದ್ರ ಇದು ದೇವಿಯ ಪವಾಡ, ದೇವರ ಪವಾಡವೇ ಅಂತ ಇವರು ಹೇಳ್ತಾ ಇದ್ದಾರೆ. ಇಲ್ಲಿ ವ್ಯಾಪಾರ ದಿನಕ್ಕೆ ಒಂದು 60-70 ತೆಂಗಿನಕಾಯಿ ಅವ್ರು ಮಾರ್ತಾವಂತ, ಅವ್ರ ಕುಟುಂಬ ಸಾಗಿಸೋದಕ್ಕೆ ಅನುಕೂಲ ಆಗಿದೆ ಅಂತಕ್ಕಂತ ಇಲ್ಲಿ ಬಂದಂತವರ ಅಭಿಪ್ರಾಯ.
ಆಗೈತಿ.
ಇನ್ನೊಬ್ರು ಇದಾರ, ಅವ್ರ ಏನ್ ಹೇಳ್ತಾರಂತ ಅವ್ರ ಮಾತು ಕೇಳ್ಕೊಂಬರೋಣ.
ತಿಳ್ಕೊಂಬರ್ರಿ. ಒಂದ್ ತೋರಿ ಒಂದ್.
ನಮಸ್ಕಾರ ಅಮ್ಮ.
ನಮಸ್ಕಾರ ರೀ.
ತಮ್ಮ ಹೆಸರು ರೀ?
ನನ್ನ ಹೆಸರು ಗೌರವ ರೀ.
ಗೌರವ.
ಹಾ ರೀ.
ನಿಮ್ಮ ಊರ್ರಿ?
ನಮ್ಮ ಊರ್ ಚಿಕ್ಕಲಿಕ್ಕಿ ರೀ.
ಇವ್ರ ಊರು ಚಿಕ್ಕಲಿಕ್ಕಿ. ಅವರು ನಿಮ್ಗೆ ಗೊತ್ತಾ?
ಹಾ, ನಮ್ಮ ಅಮ್ಮಾರ.
ನಿಮ್ಮ ಅವ್ವ ರೀ ಕಾಸ.
ಹಾ.
ಹಾ, ನೀವು 15 ದಿನದಿಂದ ಬರಾಕತ್ತೀರಿ?
15 ದಿನದಿಂದ ಬರತ್ತೆ.
ನಿಮ್ದು ವ್ಯಾಪಾರ ಚಲೋ ಐತ್ರಿ?
ಚಲೋ ಐತ್ರಿ.
ನಿಮ್ಮ ಎಷ್ಟು ತೆಂಗಿನಕಾಯಿ ಮಾರ್ತಾವ್ರ ಅಂದಾಜು?
ಒಂದ್ ದಿನಕ್ಕೆ 200 300 ಹಿಂಗ್ ಮಾರ್ತಾವ್ರಿ.
200 300 ತೆಂಗಿನಕಾಯಿ ಮಾರ್ತಾವ.
ಜನ ಬಾಳ ಬರ್ತಾರ್ರಿ. ಆದ್ರ ಕಾಯಿ ಹೊಡಿದ್ ಕಮ್ಮಿ ರೀ. ಇನ್ ಮ್ಯಾಲ ಹಾ ರೀ.
ಇನ್ ಮೇಲೆ ಚಾಲು.
ಈಗ ನೋಡುದು ಹೋಗುದು, ಅಮ್ಮಾಗ ಊದ್ಕಡ್ಡಿ ಹಚ್ಚೋದು, ಇಂಥದ್ ಅಷ್ಟ್ ನಡ್ದೈತ್ರಿ.
ನಡ್ದೈತ್ರಿ.
ಹಾ.
ಬೇರೆ ಕಡೆ ಜನ ಬರಲ್ಲ, ಬಾ ಬರ್ತಾರಂತ.
ಬಾಳ್ ಬರ್ತಾರ.
ಬಾ ಬರ್ತಾರ. ಮತ್ ನಿಮ್ಮ ಅಭಿಪ್ರಾಯ ಏನ್ ಹೇಳ್ತೀರಿ ನೀವು ಬೇವಿನ ಗಿಡದ ಹಾಲು ಬರೋದ್ ಬಗ್ಗೆ?
ದೇವ್ರ ನನ್ ದೇವತೆನ ಅದ.
ದೇವತೆನೇ ನೆಲ ಅಂತ.
ಸರ್ಪ್ ಬರ್ತೈತ್ರಿ, ಸರ್ಪ್ ಬಂದ.
ನೀವು ನೋಡಿದಿರಾ ಹಾವು ಬರೋದನ್ನ?
ನಾವ್ ನೋಡಿಲ್ರಿ, ಪೂಜಾರಿಗಳು ನೋಡ್ಯಾರ.
ಅವ್ರು ನೋಡ್ಯಾರ.
ಎರಡ್ ಸಲ ಬಂದ್ ಹೋಗೈತ್ರಿ.
ಎರಡ್ ಸಲ ರೀ.
ಆಕಳ್ ಬಂದಿತ್ತು. ಆಮೇಲೆ ಪೈಲ ದಿನ ಐದ್ ಸುತ್ತ ಹಾಕಿತ್ತು. ನೀನೆ ಬಂದ ಐದ್ ಸುತ್ತ ಹಾಕಿ ಆಮೇಲೆ ಭಕ್ತಾದಿಗಳು ನೈವೇದ್ಯ ಇಟ್ಟು ಹೋಗಿದ್ರು. ನೈವೇದ್ಯ ತಿಂದು ಮತ್ತೆ ಐದ್ ಸುತ್ತ ಹಾಕಿ ಆಮ್ಲಿ ಕುಡ್ದು ಹೋಗಿದ್ರು.
ಆದ್ಮೇಲೆ ಇಲ್ಲಿ ದೇವತೆ ಹತ್ರ ಇಲ್ಲಿ ಬೇವಿನ ಮರದಲ್ಲಿ ಹಾಲು ಬರೋ ಹತ್ರ ಬಂದು ಇಲ್ಲಿ ಆಕಳು ಪುನಃ ಮತ್ತೆ ನಿನ್ನೆ ಬಂದು ಇಲ್ಲಿ ಮತ್ತೆ ಇಟ್ಟಿರ್ತಕ್ಕಂಥ ಪ್ರಸಾದವನ್ನ ಸೇವನೆ ಮಾಡಿ ಮತ್ತೆ ಅದೇ ಮರವನ್ನ ಸುತ್ತ ಹಾಕಿ ಹೋಗಿದೆ ಅಂತ ಇವರು ನೋಡಿದಾರಂತ ಇವರು ಹೇಳಾಕತ್ತಾರ. ಇಲ್ಲಿ ವ್ಯಾಪಾರ ತೆಂಗಿನಕಾಯಿ ವ್ಯಾಪಾರವನ್ನು ಮಾಡೋದಕ್ಕೆ ಬರ್ತಕ್ಕಂಥವ್ರು ಚಿಕ್ಕಲ್ಕಿಂದ ಬರ್ತಾರಂತ್ರಿ ಇವರು.
ಇವ್ರ ವ್ಯಾಪಾರವು ಚಲೋ ನಡ್ದೈತೆ ಅಂತ ಹೇಳ್ತಾರ. ಒಟ್ಟಿನಲ್ಲಿ ಏನೇ ಇರಲಿ, ಒಂದು ಇಲ್ಲಿ ಜನ ದಿನನಿತ್ಯ ಬಂದು ಹೋಗಕತ್ತಾರ. ಇಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ, ಇವ್ರ ಕುಟುಂಬ ನಡೀತಾ ಇದೆ. ಇಲ್ಲಿ ಸಾಕಷ್ಟು ಜನ ಬರ್ತಿದ್ದಾರೆ, ಸಾಕಷ್ಟು ಜನ ದೇವರ ಪವಾಡ ಅಂತ ನಂಬಿದ್ದಾರೆ. ಇದ್ರ ಬಗ್ಗೆ ಇಲ್ಲಿ ಜನ ಹೇಳ್ತಕ್ಕಂಥ ಮಾತನ್ನ ಕೇಳ್ತಾ ಇದ್ದೀರಿ, ಪೂಜಾರಿ ಹೇಳ್ತಕ್ಕಂಥ ಮಾತನ್ನ ಕೇಳ್ತಾ ಇದ್ದೀರಿ. ಇಲ್ಲಿ ಒಬ್ರು ಅಜ್ಜಿ ಯಾರದಾರ, ಅವ್ರು ಏನ್ ಹೇಳ್ತಾರ ಅಂತ ಕೇಳ್ಕೊಂಬರೋಣ ಬರ್ರಿ. ಅಜ್ಜಿ, ನೀವು ಯಾವ್ರವ್ರಿ?
ನಾವ್ ಬೆಳ್ಳುಬ್ಬಿರಿ.
ಬೆಳ್ಳುಬ್ಬಿಂದ ಬಂದಿರಿ. ನಿಮ್ಗೆ ಹೆಂಗ್ ಗೊತ್ತಾತ್ರಿ ಇಲ್ಲಿ ಬೇವಿನ ಗಿಡದಾಗ ಹಾಲು ಬರುದ್ರಿ?
ಇಲ್ಲಿ ಹಂಗ ಒಬ್ರಿಕೊಬ್ರು ಹೇಳೋಣ ಗುರ್ತಾತ್ರಿ.
ಒಬ್ರಿಗೊಬ್ರು ಹೇಳೋಣ. ಯಾರ್ಯಾರು ಬಂದಿರಿ ನೀವು?
ನಾವ್ ಒಂದ್ ಐದಾರು ಮಂದಿನ ಬಂದೇವ್ರಿ ನಾವ್ ಜೀಪ್ ತಗೊಂಡ್.
ಜೀಪ್ ಗಾಡಿ ಮಾಡ್ಕೊಂಡ್ ಬಂದಿರಿ?
ಹ್ಞೂ.
ಹಾ, ನಿಮ್ ಊರಿಂದ ಬ್ಯಾರೆ ಯಾರು ಬಂದ್ ಹೋಗ್ಯಾರ ಇಲ್ಲೇ? ನಿಮ್ಗ್ ಗೊತ್ತಿದ್ ಪ್ರಕಾರ?
ನಮ್ಗ ಗೊತ್ತಿಲ್ರಿ.
ಗೊತ್ತಿಲ್ರಿ.
ಹ್ಞೂ, ಇಲ್ಲಿ ಇದಕ್ ಬಂದಿದ್ದೇವ್ರಿ ನಾವು ಗುಣದಾಳಕ. ಆ ಗುಣದಾಳ ಮಂದಿ ಹೇಳನ ನಾವ್ ಬಂದೇವ್ರಿ.
ಬಂದ್ ಹೇಳಾನ ಇಲ್ಲಿ ನೋಡ್ಕೊಂಡ್ ಹೋಗ್ಬೇಕಂತ ಬಂದಿರಿ.
ಬಂದೇವ್ರಿ.
ಹಾ, ನಿಮಗೆ ಏನ್ ಅನ್ಸತ್ರಿ ಇದು?
ಇದು ಏನು ಚಿತ್ರನ ನೋಡ್ರಿ.
ಒಂದು ವಿಚಿತ್ರ ಅನ್ಸಾಕದ, ಒಂದು ಪವಾಡ ಅನ್ಸಾಕತ್ತ.
ಹ್ಞೂನ್ರಿ.
ಪವಾಡ.
ಒಂದು ಪಾವಡ ರೀ.
ಹಾ, ಇರ್ಲಿ.
ಈ ಪಾವಡನ ಅನ್ಸಾಕತೈತ್ರಿ.
ಹಾ, ನೀವು ನೋಡಿದ ಪ್ರಕಾರ ಚಲೋ ಅನಿಸ್ತಾ?
ಏ ಚಲೋ ಅನಸ್ತ್ರಿ. ಚಲೋ ಅನಸ್ತ್ರಿ.
ಹಾ, ಅಡ್ರೆಸ್ ರೀ?
ಅಡ್ಡ ಹೆಸರು ಸಂಗಾಪುರದವ್ರಿ.
ಸಂಗಾಪುರದವ್ರ, ಅಡ್ರೆಸ್ ಸಂಗಾಪುರದವ್ರು. ಇವ್ರು ಬೆಳ್ಳುಬ್ಬಿಂದ ಬಂದಿದಾರಂತ, ಜೀಪ್ ಗಾಡಿ ಮಾಡ್ಕೊಂಡ್ ಬಂದಿದಾರಂತ. ಇಲ್ಲಿ ಗುಣದಾ ಗ್ರಾಮಕ್ಕೆ ಹೋದಾಗ ಇಲ್ಲಿ ಅಲ್ಲಿ ಮಾತಾಡೋದನ್ನ ಕೇಳಿ ನೋಡಿ ಹೋಗ್ಬೇಕಂತ ಅನ್ನೋ ಆಸೆಯಿಂದ ಬಂದಿದಾರ. ಇವರು ಇಲ್ಲಿ ಐದಾರು ಜನ ಬಂದಾರಂತ. ಅವ್ರೂರಲ್ಲಿ ಸಹಿತ ಒಂದು ವಿಚಿತ್ರ ಅನ್ಸಾಕತೈತಂತ, ಎಲ್ಲರಿಗೆ ವಿಚಿತ್ರ ಪವಾಡ ಅದ್ಭುತ ಅಂತ ಅನ್ಸಾಕತೈತಂತ.
ನಿನ್ನೆ ರೀ ಮತ್ತೆ ಪುನಃ ಅದ ಆಕಳನ ಕೆಂಪು ಆಕಳ ಅದ ಆಕಳನ ಬಂದ ಮತ್ತೊಂದು ಸುತ್ತ ಹಾಕಿ, ಒಂದು ಸುತ್ತ ಹಾಕಿ ಆಕ ಹೋರಿಕಾರ ಅಲ್ಲಿ ನಿಂತಿತ್ತು. ಆಕಳ ಒಂದ ಬಂದ್ ಸುತ್ತ ಹಾಕಿ ಏನೇ ತಿನ್ನತ್ರಿ ಇಲ್ಲಿ? ಬಾಳೆಕಾಯಿ ತಿನ್ನತ್ರಿ, ಸಕ್ರಿ ತಿನ್ನತಿ. ತಿಂದ ಕಿಜಿಂದ ಮತ್ತೆ ಅಲ್ಲಿದ ಮ್ಯಾಗ ಮತ್ತೆ ಹೋಗಿ ಅಲ್ಲಿ ಹೋಗಿ ಕಿಜಿಂದ ಬಂಡಾರ ಹಚ್ಚಿದ್ವಿ. ಅದಕ್ಕೆ ಬಂಡಾರ ಹೋಗಿ ಆಕಳ ಆಂಬ್ಲಿ ಒಂದು ಬಕೆಟ್ ಆಂಬ್ಲಿ ಕುಡಿತು. ಕುಡಿದು ಮಾತ್ರ ಹೋಗಿ ಒಂದು ಬಕೆಟ್ ನೀರು ಕುಡ್ದ ನಮಸ್ಕಾರ ಮಾಡೋಣ ಹೋಗಿಬಿಟ್ಟೈತಿ ಅಷ್ಟೇ.
ಇಟ್ಟಾಗೈತಿ ನೋಡ್ರಿ.
ನಿನ್ನೆ ಮತ್ತೆ ಪುನಃ ಆಕಳ ಬಂದದ ಕರೆ. ನಿನ್ನೆ ಬಂದು ಎಲ್ಲರೂ ನೋಡ್ಯಾರ ಇಲ್ಲಿ.
ಇದ್ರ ಪ್ರಕಾರವಾಗಿ ಇಲ್ಲಿವರೆಗೂ ಈ ಬೇವಿನ ಮರದಲ್ಲಿ ಹಾಲು ಬರೋ ಸಂಪೂರ್ಣವಾದಂಥ ಮಾಹಿತಿಯನ್ನ ನೀವು ಕೇಳಿದಿರಿ. ಇದ್ರ ಬಗ್ಗೆ ಕೆಲವೊಂದಿಷ್ಟು ವಿಜ್ಞಾನಿಗಳು ಕೆಲವೊಂದಿಷ್ಟು ಮಾತನ್ನ ಹೇಳ್ತಾರ. ಮೊಟ್ಟ ಮೊದಲನೇದಾಗಿ ಹುಲಿಕಲ್ ನಟರಾಜನ್ ಸರ್ ಅವರು ಸಹಿತ ಇದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿದಾರ. ಅವುಗಳನ್ನ ಕೇಳ್ಕೊಂಡ್ ಬರೋಣ ಬರ್ರಿ.
ಮನುಷ್ಯನಿಗೆ ಅಥವಾ ಪ್ರಾಣಿಗಳಿಗೆ ಹೇಗೆ ಕಾಯಿಲೆ ಬರುತ್ತೋ ಹಾಗೆ ಪ್ರಕೃತಿಯ ಸಸ್ಯಗಳಿಗೂ ಕೂಡ ಕಾಯಿಲೆ ಬರುತ್ತೆ. ಇಲ್ಲಿ ನಡೀತಾ ಇರೋದೇನು ಅಂದರೆ, ಆ ಬೇವಿನ ಮರದಿಂದ ಹಾಲು ಉಕ್ಕಿ ಬರ್ತಾ ಇದೆ. ಕೆಲವರು ಹೇಳ್ತಾರೆ, ಅಮ್ಮ ಇಲ್ಲಿ ಒಡಮೂಡಿದ್ದಾಳೆ, ಅದಕ್ಕೆ ಬೇವಿನ ಮರದಿಂದ ಹಾಲು ಬರ್ತಾ ಇದೆ ಅಂತ. ಅದೇ ಸಮಯದಲ್ಲಿ ಅಲ್ಲಿ ಹೋಗಿ ಪೂಜೆ ಮಾಡಲಿಕ್ಕೆ ಹೋದಂತಹ ಅನೇಕ ಹೆಣ್ಣು ಮಕ್ಕಳಿಗೆ ಮೈ ಮೇಲೆ ಆವೇಶ ಆಗತ್ತೆ, ದೇವರು ಬರುತ್ತೆ, ನಾನಿಲ್ಲಿ ಒಡಮೂಡಿದ್ದೀನಿ, ನಾನಿಲ್ಲಿ ಒಡಮೂಡಿದ್ದೀನಿ, ನನಗಿಲ್ಲೊಂದು ದೇವಸ್ಥಾನ ಕಟ್ಟಿ. ಏನೆಲ್ಲ ವಿಚಿತ್ರ ವಿಸ್ಮಯಗಳು ಮೌಢ್ಯತೆಗೆ ಹಾದಿ ಮಾಡಿಕೊಟ್ಟಿವೆ ಅಂದರೆ ನೀವೇ ನೋಡ್ಬೋದು ಅಲ್ಲಿನ ವಿಶೇಷವನ್ನು.
ಈ ಬೇವಿನ ಮರದಲ್ಲಿ ಚಕ್ಕೆ ಮೇಲ್ತೊಗಟೆ ಇದೆ, ಒಳಗಡೆ ಪದರ ಇದೆ, ಕಾಂಡ ಇದೆ. ಆ ಕಾಂಡದ ಒಳಗಡೆ ಇರ್ತಕ್ಕಂಥದ್ದು ಬ್ಯಾಕ್ಟೀರಿಯಾ ಸೇರಿಕೊಂಡು ಅಲ್ಲಿ ಫಂಗಸ್ ಆಗಿರುತ್ತೆ, ಗಾಯ ಆಗಿರುತ್ತೆ. ದೇವರು ಮುನಿಸ್ಕೊಂಡಿದೆ, ದೇವರ ಆಶೀರ್ವಾದ ಆಗಿದೆ ಅನ್ನೋ ಬದಲು ಈ ಮರಕ್ಕಾಗಿರುವ ಕಾಯಿಲೆಗೆ ನಾವು ಟ್ರೀಟ್ಮೆಂಟ್ ಕೊಡಬೇಕಾಗಿದೆ. ಒಂದು ಮರ ಇಲ್ಲಿ ತನ್ನ ಅಂತ್ಯವನ್ನು ಕಾಣ್ತಾ ಇದ್ದರೆ ನೂರಾರು ಈ ರೀತಿಯ ಮರಗಳನ್ನು ನೆಟ್ಟು ನೋಡಿಕೊಂಡ್ರೆ ಈ ಪ್ರಕೃತಿ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೇವೆ. ನಿಜವಾದ ದೇವರು ಈ ಪ್ರಕೃತಿ. ಈ ಪ್ರಕೃತಿಯನ್ನು ಉಳಿಸೋಣ, ಬೆಳೆಸೋಣ, ಬಳಸೋಣ, ಪ್ರಕೃತಿಯೊಂದಿಗೆ ಸಹಜ ಜೀವನವನ್ನು ಮಾಡೋಣ. ಇದೇ ನಿಜವಾದ ಧರ್ಮ. ನಮಸ್ಕಾರ.
ಇಲ್ಲಿವರೆಗೂ ಹುಲಿಕಲ್ ನಟರಾಜನ್ ಅವರು ಹೇಳಿದಂತಹ ಕೆಲವೊಂದಿಷ್ಟು ಮಾಹಿತಿಗಳನ್ನ ಕೇಳಿದ್ರಿ. ಇನ್ನು ಮುಂದೆ ಪರಿಸರ ವಿಜ್ಞಾನಿಗಳಾದಂತಹ ಶ್ರೀ ಅನಿಲ್ ಕುಮಾರ್, ಡಾಕ್ಟರ್ ಅನಿಲ್ ಕುಮಾರ್ MR ಅವರು ಒಂದೆರಡು ಮಾತನ್ನ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ, ಬೇವಿನ ಮರದಲ್ಲಿ ಹಾಲು ಬರೋದ್ರ ಬಗ್ಗೆ ಅವ್ರು ಏನು ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬರ್ರಿ.
ಆತ್ಮೀಯರೇ, ನನ್ನ ಹೆಸರು Doctor Anil Kumar MR, Raghavendra Hi-Tech PU College, Shri Sharada Medical Academy, Davanagere ಇದರ ಪ್ರಿನ್ಸಿಪಾಲ್ ನಾನು. ಇವತ್ತು ನಾನು ನಿಮ್ಮೊಂದಿಗೆ ಹಂಚ್ಕೋಬೇಕಾದ ವಿಷಯ ಅಂದರೆ, ಬೇವಿನ ಮರದಲ್ಲಿ ನಾವೆಲ್ಲ ಕಂಡಾಗೆ ಒಂದು ರೀತಿ ವೈಟ್ ಲಿಕ್ವಿಡ್ ಅಂದರೆ ಹಾಲು ಬರುತ್ತೆ. ಅದು ಯಾಕೆ ಬರುತ್ತೆ ಅನ್ನೋದು ನಾವು ಸ್ವಲ್ಪ ವಿಚಾರ ಮಾಡ್ತಾ ಹೋದರೆ, ನಾನು ಇವತ್ತು ನನಗೆ ತಿಳಿದ ಮಟ್ಟಿಗೆ ಸೈಂಟಿಫಿಕಲಿ ಅದು ಯಾಕೆ ಬರುತ್ತೆ ಅಂತ ಒಂದಿಷ್ಟು ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಬೇವಿನ ಮರ ಹಳೇದಾಗ್ತಾ ಹೋದಾಗ ಅದರ ಟಿಶ್ಯೂಸಲ್ಲಿ, ಟಿಶ್ಯೂಸ್ ಅಂದ್ರೆ ಅಂಗಾಂಶಗಳಂತ ಕರಿತೀವಿ, ಆ ಟಿಶ್ಯೂಸಲ್ಲಿ ವಾಟರ್ ಅಕ್ಯುಮುಲೇಷನ್ ಅಂದ್ರೆ ನೀರು ಸೇರ್ಕೊಳ್ತಾ ಹೋಗುತ್ತೆ. ಆ ಬೇವಿನ ಮರ ಹಳೇದಾಗ್ತಾ ಆಗ್ತಾ ಆಗ್ತಾ ಹೋದಾಗ ನಮಗೆಲ್ಲ ಗೊತ್ತಿದೆ, ಮಾಯಿಶ್ಚರ್ ಜಾಸ್ತಿ ಆದಂಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗುತ್ತೆ. ಬೇವಿನ ಮರದಲ್ಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರುತ್ತೆ. ಸೊ ಆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಬೇವಿನ ಮರದ ಒಳಗಡೆ ಆಗಿರುತ್ತೆ. ಹೊರಗಡೆ ಇರ್ತಕ್ಕಂಥ ಎಕ್ಸ್ಟರ್ನಲ್ ಅಂದ್ರೆ ಔಟ್ಸೈಡ್ ಹೊರಗಡೆ ಇರ್ತಕ್ಕಂಥ ರಿಲೇಟಿವ್ ಹ್ಯುಮಿಡಿಟಿ ಅಂದ್ರೆ ಪ್ರೆಷರ್ ಜಾಸ್ತಿ ಆದಾಗ, ಹ್ಯುಮಿಡಿಟಿ ಪ್ರೆಷರ್ ಜಾಸ್ತಿ ಆದಾಗ ಆ ಟಿಶ್ಯೂಸ್ ಅಂದ್ರೆ ಅಂಗಾಂಶಗಳೇನಿರ್ತಾವಲ್ಲ ಅದರಲ್ಲಿ ಕ್ರ್ಯಾಕ್ ಬರುತ್ತೆ, ಅಂದ್ರೆ ಬಿರುಕುಗಳು ಬರುತ್ತೆ ಒಂದು ರೀತಿ. ಆ ಬಿರುಕುಗಳಿಂದ ಆ ಲಿಕ್ವಿಡ್ ಏನಿರುತ್ತಲ್ಲ ವಾಟರ್, ಆ ವಾಟರ್ ಹೊರಗಡೆ ಬರ್ತಾ ಹೋಗುತ್ತೆ. ಆ ಹೊರಗಡೆ ಬರೋದು ಇನ್ಫೆಕ್ಷನ್ ಆಗಿರೋದ್ರಿಂದ ಏನಾಗುತ್ತೆ ಅಂದ್ರೆ it is white liquid ಅಂದ್ರೆ ಬಿಳಿಯಾಗಿ ಹೊರಗಡೆ ಬರುತ್ತೆ. ಅದನ್ನೇ ನಾವೆಲ್ಲ ಬೇವಿನ ಮರದಿಂದ ಹಾಲು ಉತ್ಪತ್ತಿ ಆಯಿತು, ಇದು ಯಾವುದೋ ದೈವದ ಸಂಕಲ್ಪ ಹಿಂಗೆಲ್ಲ ಅನ್ಕೊಂಡಿರ್ತೀವಿ. ಬಟ್ ಇದರಿಂದ ಅಡಗಿರ್ತಕ್ಕಂಥ ಸೈನ್ಸ್ ಇಷ್ಟು.
ಆತ್ಮೀಯರೇ, ಇಲ್ಲಿವರೆಗೂ ಇಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರ ಮಾತನ್ನ ಕೇಳಿದ್ರಿ, ಅವ್ರು ಏನ್ ಹೇಳಿದ್ರು ಅವ್ರ ಅಭಿಪ್ರಾಯಗಳನ್ನ ಮತ್ತು ಕೆಲವೊಂದಿಷ್ಟು ಬಲ್ಲವರ ಹೇಳಿದಂತಹ ಮಾತುಗಳನ್ನ ಸಹಿತ ನೀವು ಕೇಳಿದಿರಿ. ಇದರಲ್ಲಿ ತೀರ್ಮಾನಿಸಬೇಕಾದಂಥದ್ದು ನೀವು. ಇದರಲ್ಲಿ ಪವಾಡ ಸತ್ಯವೋ ಅಥವಾ ವಿಜ್ಞಾನ ಸತ್ಯವೋ ಅನ್ನುವಂಥ ತೀರ್ಮಾನವನ್ನ ನೀವು ಮಾಡಿ, ಇದು ಯಾವುದು ಸತ್ಯ ಅನ್ನೋದನ್ನ ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಸಹಪಾಠಿಗಳಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ, ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಿಸೋದಕ್ಕಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.